ಸಂವಿಧಾನ ಸಂರಕ್ಷಣೆ ಮಾಡಲು ಯುವ ಪಡೆ ಮುಂದು ಬರಬೇಕು. ಶಂಕರ್ ಹಲಗತ್ತಿ. Independent Sangram News ಗೆ ಸ್ವಾಗತ. ನಮ್ಮ ಭಾರತ ದೇಶದಲ್ಲಿ ವಿವಿಧ ಜಾತಿ, ಮತ, ಧರ್ಮಗಳು ಸಾಮರಸ್ಯ ಶಾಂತಿಯನ್ನ ಬೆಳೆಸುವ ಉದ್ದೇಶಗಳನ್ನ ಹೊಂದಿವೆ. ಇಂದು ಸಂವಿಧಾನ ಸಂರಕ್ಷಕರನ ಯುವಕರ ಪಡೆ ಮುಂದು ಬರಬೇಕು ಎಂದು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪ್ರಧಾನ ಕಾರ್ಯದರ್ಶಿ ಶಂಕರ್ ಹಲಗತ್ತಿ ಹೇಳಿದರು. ಅವರು ಬೀರಲಿಂಗೇಶ್ವರ ದೇವಸ್ಥಾನ ಆವರಣ ಹೈಸ್ಕೂಲ್ ಫೀಲ್ಡ್ ಬಳಿ ದಾವಣಗೆರೆಯಲ್ಲಿ ನಡೆಯಲಿರುವ ಸಂವಿಧಾನ ಸಂರಕ್ಷಕರ ಸಮಾವೇಶದ ಅಂಗವಾಗಿ ಬೀದರ್ದಿಂದ ಬೈಕ್ ರ್ಯಾಲಿ ಪ್ರಾರಂಭಿಸಿ ಧಾರವಾಡಕ್ಕೆ ಬಂದ ಬೈಕ್ ರ್ಯಾಲಿ ಉದ್ದೇಶಿಸಿ ಮಾತನಾಡಿದರು. ಸರೋವರ ಮಾತನಾಡಿ, ನಮ್ಮ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಸಹಬಾಳ್ವೆ ನಡೆಸುವ ಪಾಠವನ್ನ ಸಂವಿಧಾನದಲ್ಲಿದೆ. ಅದರಲ್ಲಿರುವ ಜಾತ್ಯತೀತ ಸಮಾನತೆ ಪದವನ್ನ ತೆಗೆದುಹಾಕುವ ಕುತಂತ್ರದಿಂದ ಸಂವಿಧಾನವನ್ನ ರಕ್ಷಣೆ ಮಾಡುವ ಯುವ ಪಡೆ ಬೈಕ್ ರ್ಯಾಲಿ ಮೂಲಕ ಹಳ್ಳಿ ಹಳ್ಳಿಗಳಲ್ಲಿ ಜನಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇವೆ ಎಂದು ತಿಳಿಸಿದರು. ನಂತರ ಕರ್ನಾಟಕ ವಿದ್ಯಾವರ್ಧಕ ಸಂಘದ ದೇಶಪಾಂಡೆ ಸಭಾಭವನದಲ್ಲಿ ಆಯೋಜಿಸಿದ ಚಿಣ್ಣರ ಮಕ್ಕಳಿಗೆ ಹಾಡು ಕತೆ ಹೇಳಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಶಿವಾನಂದ್ ಬಾವಿಕಟ್ಟಿ, ಇಸ್ವೆಲ್ಲಾ ಎಂಎಂ ಹಾವೇರಿಪೇಟ್, ಸಂವಿಧಾನ ಸಂರಕ್ಷಣೆಯ ಯುವ ಪಡೆ ಪದಾಧಿಕಾರಿಗಳು, ನೂರಾರು ಮಕ್ಕಳು ಸೇರಿದಂತೆ ಎಲ್ಲರೂ ಉಪಸ್ಥಿತರಿದ್ದರು.
ಇಂದು ಧಾರವಾಡಕ್ಕೆ ಸಂವಿಧಾನ ಸಂರಕ್ಷಣಾ ಪಡೆ ಬಂದಿದೆ. ಗುಲ್ಬರ್ಗದ ವಾಡಿಯಿಂದ ಪ್ರಾರಂಭಗೊಂಡಂತ ವಾಡಿಯಿಂದ ಪ್ರಾರಂಭಗೊಂಡಂತ ಈ ಜಾಥಾ ಇವತ್ತು ಧಾರವಾಡಕ್ಕೆ ಆಗಮಿಸಿದೆ. ಏನು ಅದರೊಳಗಿರುವಂಥ ಇಪ್ಪತ್ತು ಯೋಧರು, ಸಂರಕ್ಷಣಾ ರಕ್ಷಣಾ ಏನು ಸಂವಿಧಾನ ರಕ್ಷಣಾ ಯೋಧರು ಅಂತಲೇ ಅವರನ್ನು ಕರೆಯುವಂಥದ್ದು. ಇವತ್ತು ದೇಶದೊಳಗೆ ಸಂವಿಧಾನಕ್ಕೆ ಆತಂಕ ಇದೆ ಎನ್ನುವಂಥ ಮಾತನ್ನ ನಾವೆಲ್ಲವೂ ಮೇಲಿನ ಮೇಲೆ ಕೇಳ್ತಾ ಇದ್ದೇವೆ. ಸಂವಿಧಾನ ಅಂದ್ರೆ ನಮ್ಮ ಉಸಿರು. ಸಂವಿಧಾನ ಇದ್ರೇ ನಾವು, ಸಂವಿಧಾನ ಇರ್ದಿದ್ ಇದ್ರ ಇರದೇ ಇದ್ದಿದ್ರೆ ನಮ್ಮ ಬದುಕು ಇಲ್ಲ, ನಮ್ಮ ಜೀವನನೂ ಇಲ್ಲ. ಅಂಥ ಒಂದು ಸಂವಿಧಾನವನ್ನ ರಕ್ಷಿಸುವಂಥ ಜವಾಬ್ದಾರಿ ಈ ದೇಶದ ಪ್ರತಿಯೊಬ್ಬ ನಾಗರಿಕರಿಗೆ ಸೇರುವಂಥದ್ದು. ಆ ಹಿನ್ನೆಲೆಯೊಳಗ ದೇಶದ ಸಮಗ್ರತೆ, ದೇಶದ ಐಕ್ಯತೆ, ದೇಶದಲ್ಲಿ ಸಮಾನವಾಗಿ ಬದುಕುವ ಹಕ್ಕು ಏನಾದರೂ ಐತಿ ಅಂದ್ರೆ ಅದು ಸಂವಿಧಾನ ಇದ್ದಿದ್ದರಿಂದ ಮಾತ್ರ ಸಾಧ್ಯತೆ ಇದೆ. ಆ ಹಿನ್ನೆಲೆಯೊಳಗ ಸಂವಿಧಾನವನ್ನ ಸಂರಕ್ಷಿಸುವಂತ ಕಾರ್ಯ ಇಂದಿನ ಯುವ ಪಡೆ ನಾವು ಮಾಡಬೇಕಾಗಿದೆ. ಇವತ್ತು ಸಂವಿಧಾನವನ್ನು ಬದಲಿಸ್ತೇವೆ ಅನ್ನುವಂಥ ಮಾತುಗಳನ್ನು ಕೇಳ್ತಾ ಇದ್ದೀವಿ. ಸಂವಿಧಾನವನ್ನ ನಾವು ಅದನ್ನ ನಿರಾಕರಿಸ್ತೇವೆ ಅನ್ನುವಂಥ ಮಾತನ್ನ ಕೇಳ್ತಾ ಇದ್ದೀವಿ. ಅದಕ್ಕೆ ಪ್ರತ್ಯುತ್ತರವಾಗಿ ಈ ದೇಶದ ಯುವ ಜನತೆ ಒಂದು ಸರಿಯಾದ ರೀತಿ ಒಳಗೆ ಉತ್ತರವನ್ನ ನೀಡ್ತಾ ಇದ್ದಾರೆ. ದೇಶದಾದ್ಯಂತ ಸಂವಿಧಾನವನ್ನು ರಕ್ಷಣೆ ಮಾಡುವ ಕುರಿತಂತೆ ಇವತ್ತು ಯುವ ಪಡೆ ಎದ್ದು ನಿಂತಿದೆ. ಹಾಗೆ ಜನರಲ್ಲೊಳಗೆ ಜನರೊಳಗೆ ಸಂವಿಧಾನದ ಅರಿವನ್ನ, ಸಂವಿಧಾನದ ಮಹತ್ವವನ್ನು ತಿಳಿಸುವಂತ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯೊಳಗೆ ಇವತ್ತಿನ ಏನು ಈ ರಕ್ಷಣಾ ಸಂವಿಧಾನ ರಕ್ಷಣಾ ಪಡೆ ಏನಿದೆಯಲ್ಲ, ಆ ಪಡೆ ಬಹುದೊಡ್ಡ ಕಾರ್ಯವನ್ನ ಮಾಡ್ತಾ ಇದೆ. ಧಾರವಾಡದ ಸಮಗ್ರ ಯುವ ಜನತೆಯ ಪರವಾಗಿ, ಪ್ರಗತಿಪರ ಎಲ್ಲ ಸಂಘಟನೆಗಳ ಪರವಾಗಿ, ಹಾಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪರವಾಗಿ ಅತ್ಯಂತ ಹೃದಯ ತುಂಬಿ ಅವರನ್ನ ಸ್ವಾಗತಿಸ್ತಾ ಇದ್ದೇನೆ ಮತ್ತು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇದು ಇದೇ ರೀತಿಯೊಳಗ ಮುಂದುವರಿಬೇಕು. ಹಾಗೆ ಧಾರವಾಡದೊಳಗೂ ಸಹಿತ ಇವತ್ತು ಗುಲ್ಬರ್ಗದ ವಾಡೆಯೊಳಗ ಏನು ಅಂಬೇಡ್ಕರ್ ಅವರು ಬಂದ ಜಾಗದಿಂದ ಪ್ರಾರಂಭವಾದಂತ ಈ ಜಾಥಾ, ಈ ಪಡೆಯ ನಡೆ ಏನದಲ್ಲ, ಇವತ್ತು ಧಾರವಾಡದೊಳಗೂ ಅಂಬೇಡ್ಕರ್ ಅವರು ಬಂದು ಇಲ್ಲಿಯ ದಲಿತರಿಗೆ ಶಿಕ್ಷಣವನ್ನು ನೀಡುವಂತ ಸಂಸ್ಥೆಯನ್ನ ಪ್ರಾರಂಭ ಮಾಡಿದಂತ ಕುರುಹು ಇಲ್ಲಿದೆ. ಬಹುದೊಡ್ಡ ಕಾರ್ಯವನ್ನ ಅಂಬೇಡ್ಕರ್ ಅವರು ಅವರ ಧರ್ಮಪತ್ನಿಯವರು ಮಾಡಿದ ನೆನಪುಗಳು ಇವತ್ತು ನಮ್ಮ ಮುಂದೆ ಬರ್ತಾ ಇದ್ದಾವೆ. ಅಂತಹ ತ್ಯಾಗ ಮತ್ತು ದಲಿತ ಸಮುದಾಯ ಮತ್ತು ಕೆಳವರ್ಗದ ಸಮುದಾಯ, ತುಳಿತಕ್ಕೆ ಒಳಗಾದ ಸಮುದಾಯ, ಹಾಗೆ ದೀನ ದಲಿತರ ಸಮುದಾಯವನ್ನ ಮೇಲೆತ್ತುವಂತಹ ಕನಸು ಮತ್ತು ಸಾಕಾರ ಮಾಡುವ ರೀತಿ ಒಳಗ ತಮ್ಮ ಬದುಕನ್ನೇ ಸಮರ್ಪಿಸಿಕೊಂಡಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮರೆಯೋದಂದ್ರೆ ನಮ್ಮನ್ನು ನಾವು ಮರ್ತಂತೆ, ದೇಶವನ್ನೇ ಮರ್ತಂತೆ. ಅಂತ ಆ ಹಿನ್ನೆಲೆ ಒಳಗ ಇವತ್ತು ಅಂಬೇಡ್ಕರ್ ನೆನೆಸೋದು ಅಂದ್ರೆ ಸಂವಿಧಾನವನ್ನು ನೆನೆಸೋದು, ಸಂವಿಧಾನವನ್ನು ನೆನೆಸೋದು ಅಂತಂದ್ರೆ ಅಂಬೇಡ್ಕರ್ ಅವರನ್ನ ನೆನೆಸೋದು. ಅಂತ ಒಂದು ಪವಿತ್ರ ಕಾರ್ಯವನ್ನ ಮಾಡ್ತಿರುವಂತಹ ಈ ಜಾಥಾಕ್ಕೆ ಮತ್ತೊಮ್ಮೆ ಶುಭವನ್ನ ಕೋರ್ತಾ ಇದ್ದೇನೆ. ಈ ಜಾಥಾ ಯಶಸ್ವಿಯಾಗಿ ಜರುಗಿ ಸಮಾಜದೊಳಗ ಸಂವಿಧಾನದ ಬಗ್ಗೆ ಅರಿವನ್ನ ಮೂಡಿಸುವಂತದ ಕಾರ್ಯ ಆಗ್ಲಿ ಅಂತ ಹಾರೈಸ್ತಾ ಇದ್ದೇನೆ.
ಈ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಇವತ್ತಿನ ಕಾಲಘಟ್ಟದ ಸವಾಲುಗಳಿಗೆ ಉತ್ತರ ನಾವಾಗಿರ್ಬೇಕು ಅಂತ ಹೇಳ್ಬಿಟ್ಟು ನಾವು ಬರ್ಕೊಂಡಿದೀವಿ. ಆಲ್ಗತ್ತಿ ಸರ್ ಅವರು ಅದನ್ನೇ ಕೂಡ ಹೇಳಿದ್ದಾರೆ. ಅಲ್ಗತ್ತಿ ಸರ್ ಅವರು ಅದನ್ನೇ ಹೇಳಿದ್ದಾರೆ. ಹದಿನಾಲ್ಕನೇ ತಾರೀಕು ಬಾಬಾ ಸಾಹೇಬ್ರವರು ಹುಟ್ಟಿದಂತ ದಿನ, ಜಯಂತಿಯ ದಿನ ನಾವು ವಾಡಿಯಿಂದ ಶುರು ಮಾಡಿದೀವಿ. ಇದನ್ನ ಏನಕ್ಕೋಸ್ಕರ ಮಾಡಿದೀವಿ ಅಂತ ಹೇಳಿದ್ರೆ, ನಮ್ಮ ಸಂವಿಧಾನದ ಮುನ್ನುಡಿಯಲ್ಲಿ ಹೇಳ್ತದೆ, ನಾವು ಸ್ವತಂತ್ರ, ಸಾರ್ವಭೌಮ ಮತ್ತು ಜಾತ್ಯತೀತ ಸಮಾಜವಾದಿ ಗಣತಂತ್ರ ದೇಶ ಅಂತ ಬಿಟ್ಟು ನಾವು ಬರ್ಕೊಂಡಿದ್ದೀವಿ. ಆದರೆ ಕಳೆದ ವರ್ಷ ಅಂತ್ಯದಲ್ಲಿ ನಮ್ಮ ಪಾರ್ಲಿಮೆಂಟ್ ನಲ್ಲಿ ಸಂವಿಧಾನದ ಮುನ್ನುಡಿಯ ಪ್ರತಿಯನ್ನು ಕೊಡಬೇಕಾದಂತ ಸಂದರ್ಭದಲ್ಲಿ ಆ ಮುನ್ನುಡಿಯಲ್ಲಿ ಹೇಳಕ್ ಆ ಮುನ್ನುಡಿಯಲ್ಲಿದ್ದಂತ ಸಮಾಜವಾದಿ ಮತ್ತು ಜಾತ್ಯತೀತ ಅಂತಕ್ಕಂಥ ಪದವನ್ನು ತೆಗೆದು ಹಂಚಲಾಗಿತ್ತು. ಅಂದ್ರೆ ಅವ್ರು ಇಂಡೈರೆಕ್ಟ್ ಆಗಿ ಏನು ಚೆಕ್ ಮಾಡ್ತಾ ಇದ್ದಾರೆ, ಈ ದೇಶದ ಜನ ಏನ್ ಮಾಡ್ತಾರೆ ನೋಡೋಣ ಅಂತೇಳಿ. ಜಾತ್ಯತೀತ ಅನ್ನೋ ಪದವನ್ನು ತೆಗಿತಾ ಇದ್ದಾರೆ ಅಂದ್ರೆ ಅರ್ಥ ಏನು? ಈ ದೇಶವನ್ನ ನಾವು ಒಂದು ಜಾತಿಯ ಪರವಾಗಿ ಅಥವಾ ಒಂದು ಧರ್ಮದ ಪರವಾಗಿ ಮಾತ್ರ ಕಟ್ತೇವೆ, ನೀವೇನಾದ್ರೂ ಇದಕ್ಕೆ ಉತ್ತರವನ್ನು ಕೊಡ್ತೀರಾ ಅಂತ ಚೆಕ್ ಅನ್ನ ಮಾಡ್ತಾ ಇದ್ದಾರೆ ಇವರು. ಅದಕ್ಕೆ ಉತ್ತರವಾಗಿ ಇವತ್ತು ನಾವು ಬಂದಿದ್ದೇವೆ. ಈ ದೇಶದ ಹಳ್ಳಿ ಹಳ್ಳಿಯಿಂದ, ಕಾಲೇಜ್ಗಳಿಂದ, ಹಾಸ್ಟೆಲ್ಗಳಿಂದ ಯುವಜನರು ನಾವು ಒತ್ತಿ ಹೇಳ್ತಾ ಇದ್ದೇವೆ, ಹೌದು, ಈ ದೇಶ ಜಾತ್ಯತೀತ ದೇಶವೇ. ನಾವು ಕುವೆಂಪು ಅವರು ಕನಸು ಕಂಡಿದ್ದಂತ ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಪಾರಸಿಕ ಜೈನರ ಉದ್ಯಾನ, ಸರ್ವ ಜನಾಂಗದ ಶಾಂತಿಯ ತೋಟವನ್ನು ನಾವು ಕಟ್ತೇವೆ. ನೀವು ಎಷ್ಟೇ ನೀವು ಇದಕ್ಕೆ ಏನು ಬೆಂಕಿ ಹಚ್ಚುವಂತ ಅಥವಾ ಕೋಮು ಅಥವಾ ಜಾತಿಯ ಹೆಸರಿನಲ್ಲಿ ಧ್ರುವೀಕರಣವನ್ನು ನೀವು ಮಾಡಿದಷ್ಟು ನಾವು ಒಗ್ಗಟ್ಟಾಗ್ತೇವೆ. ನಾವು ಈ ದೇಶವನ್ನ ಸೌ ಈ ದೇಶದ ಪ್ರಜಾಪ್ರಭುತ್ವದ ಸೌಂದರ್ಯವನ್ನ ಹೆಚ್ಚು ಮಾಡ್ಲಿಕ್ಕೆ ಇರ್ತಕ್ಕಂಥ ಯುವ ಜನರು ಅಂತಕ್ಕಂಥ ನಿಮ್ಮ ಸವಾಲಿಗೆ ಉತ್ತರವಾಗಿ ಈ ದೇಶವನ್ನ ನಾವು ನೆಮ್ಮದಿಯಾಗಿ, ಯಾವುದೇ ಜಗಳ ಇಲ್ಲದೆ, ಘನತೆಯಿಂದ ಜೀವನ ಮಾಡುವಂತ ಮತ್ತು ಬಹಳ ಮುಖ್ಯವಾಗಿ ಯುವ ಜನರಿಗೆ ಯಾವ ಬಡವರೇ ಇರ್ಲಿ, ಶ್ರೀಮಂತರೇ ಇರ್ಲಿ, ಮತ್ತೊಬ್ಬರೇ ಇರ್ಲಿ, ಎಲ್ಲರಿಗೂ ಕೂಡ ಉಚಿತವಾದ ಗುಣಮಟ್ಟದ ಸಮಾನ ಶಿಕ್ಷಣ ಸಿಗಬೇಕು. ಅವರಿಗೆ ಓದಿಗೆ ತಕ್ಕ ಉದ್ಯೋಗ ಸಿಗಬೇಕು. ಏನು ಓದದೇ ಇದ್ದವ್ರಿಗೂ ಕೂಡ ಘನತೆಯಿಂದ ಜೀವನ ಮಾಡುವಂತ ಉದ್ಯೋಗದ ವಾತಾವರಣ ಸೃಷ್ಟಿಯಾಗಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲಾ ಹಳ್ಳಿಗಳಲ್ಲಿ ಕರ್ನಾಟಕದಾದ್ಯಂತ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಕಿಲೋಮೀಟರ್ ಪ್ರಯಾಣಿಸುತ್ತಾ ನಾವು ಯುವ ಜನರಿಗೆ ಈ ಸಂದೇಶವನ್ನು ಹೇಳ್ತಾ ಸಂವಿಧಾನ ರಕ್ಷಣೆಯನ್ನ ಮಾಡುವಂತ ಒಂದು ಲಕ್ಷದಿಂದ ಎರಡು ಲಕ್ಷ ಯುವ ಜನರ ಪಡೆಯನ್ನ ನಾವು ಕಟ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇಪ್ಪತ್ತಾರನೇ ತಾರೀಕು ದಾವಣಗೆರೆಯಲ್ಲಿ ದೊಡ್ಡ ಸಮಾವೇಶ ನಡೀತಾ ಇದೆ. ಧಾರವಾಡದಿಂದ ಕನಿಷ್ಠ ಎರಡು ಬಸ್ ಅನ್ನ ಮಾಡ್ಕೊಂಡು ನೀವೆಲ್ಲ
ಎರಡಲ್ಲ, ಹತ್ತು ಬಸ್ ಮಾಡ್ತಾ ಇದೀವಿ ನಾವು. ಐದು ಐದು.
ಹತ್ತು ಬಸ್, ಕ್ಷಮಿಸಿ, ಈಗಾಗಲೇ ಹತ್ತು ಬಸ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಐದರಿಂದ ಹತ್ತು ಬಸ್ ಅನ್ನ ಮಾಡ್ಕೊಂಡು ಧಾರವಾಡದಿಂದ ಎಲ್ಲರೂ ನೀವೆಲ್ಲ ಬರ್ಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಈ ಮುಖಾಂತರ ನೀವೆಲ್ಲರೂ ಅಲ್ಲಿ ಬನ್ನಿ. ನಾವು ಈ ಸಂವಿಧಾನ ಕಾಲಾಳುಗಳನ್ನ ಕಟ್ಟುವಂತ ಆರಂಭದ ಒಂದು ಸಮಾವೇಶವನ್ನ ನಾವೆಲ್ಲರೂ ಸೇರಿ ಅಲ್ಲಿ ಮಾಡೋಣ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.